ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ತುಂಬ ಜೋರು ಮಳೆ ಬರ್ತಾ ಉಂಟು. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ ಆಯಿತಾ. ತುಂಬ ಅಂದರೆ ತುಂಬ ಜೋರು ಗಾಳಿ ಮಳೆ ಇತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಸ್ಟಾರ್ಟ್ ಆಗಿದೆ. ನೋಡಿ, ಬಳೆ ಹಾಕಲಿಕ್ಕೆ ರೆಡಿ ಆದರು. ಮಳೆಗಾಲ ಬಂತಂತ ಹೇಳುವಾಗ ನೋಡಿ, ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ ಮಳೆ ಬಂದು. ಈಗ ಮೀನು ಸಿಗ್ತದೆ. ನೀರಿನ ಕಲರ್ ಚೇಂಜ್ ಆದರೆ ಮೀನುಗಳು ಬೇಗ ಸಿಗ್ತದೆ, ಇಲ್ಲದಿದ್ದರೆ ಇಲ್ಲವೇ ಇಲ್ಲ. ನೋಡಿ, ರಿಟರ್ನ್ ಕೂಡ ಮೋಡ ಆಗಿದೆ. ಈಗ ಹೊರಡ್ತಾರೆ ಬಲೆ ಹಾಕಲಿಕ್ಕೆ. ಮತ್ತು ಬಲೆ ಹಾಕಿದ ನಂತರ ಎಷ್ಟು ಮೀನೆಲ್ಲ ಸಿಗ್ತದೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನೀರು ಕೂಡ ಜಾಸ್ತಿ ಆಗಿದೆ ಸ್ವಲ್ಪ. ಆ ಕಟ್ಟಿಗೆ ಎಲ್ಲ ಮೊದಲು ತುಂಬ ಕಾಣ್ತಾ ಇತ್ತು, ಈಗ ತುಂಬ ಮುಳುಗಿದೆ. ನೋಡಿ, ಬಲೆಯನ್ನು ಬಿಡಿಸ್ತಾ ಇದ್ದಾರೆ, ಅಂದರೆ ಅಶೋಕನವರು. ನೋಡಿ, ನೀರು ತುಂಬಿದೆ ತೋಟದಲ್ಲಿ. ಹುಲ್ಲು ಕೂಡ ಒಂದು ಎರಡು ಮಳೆ ಬಂದಾಗ ಚಿಗುರ್ತದೆ. ಮತ್ತು ದನಗಳಿಗೆಲ್ಲ ಸ್ವಲ್ಪ ಒಳ್ಳೆಯದು. ನೋಡಿ, ಎರಡು ಪೇರಳೆ ಉಂಟು, ಎಲ್ಲ ಪೇರಳೆ ಖಾಲಿ ಖಾಲಿ. ಇನ್ನು ಹಾಗೆ ಆಗಬೇಕಷ್ಟೇ. ಲಾಸ್ಟ್ ಇದ್ದು ಎರಡು ಪೇರಳೆ ಉಂಟು, ಮತ್ತೆ ಇನ್ನೂ ಇಲ್ಲ. ನೋಡಿ, ಇಲ್ಲಿ ಒಂದು ಉಂಟು, ಮೇಲೆ ಒಂದು ಉಂಟು. ಇದು ನೋಡಿ, ತುಂಬ ಒಳ್ಳೆ ಸ್ವೀಟ್ ಉಂಟು ಆಯಿತಾ. ಅದರಲ್ಲಿ ಮಳೆ ಬಂದು ನೀರು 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 ಇದೆ. ಮೋಡ ಆಗಿದೆ, ಅಂದರೆ ಕಪ್ಪು ಕಪ್ಪಾಗಿದೆ. ನೀರಿನ ಕಲ್ಲರ್ ಕೂಡ ಜಾಸ್ತಿ ಆಗ್ತಾ ಬಂದಿದೆ, ಅಂದರೆ ತುಂಬ ಕೆಂಪಾಗಿದೆ. ಆಗ ಅಷ್ಟೊಂದು ಇರಲಿಲ್ಲ. ಮೂರು ಬಳೆಯನ್ನು ಇಟ್ಟಿದ್ದಾರೆ ಹಾಕಲಿಕ್ಕೆ ಹೋಗಲಿಕ್ಕೆ. ನೋಡಿ, ಒಂದೆರಡು ಮೂರು ಇದೆ. ಮಳೆ ಬರ್ತಾ ಇದೆ, ನೀರು ಇನ್ನೂ ಕೂಡ ಜಾಸ್ತಿ ಆಯಿತು. ಅಲ್ಲಿ ನೋಡಿ, ಪ್ರವೀಣನವರು ಬಳೆಯನ್ನು ಕಟ್ತಾ ಇದ್ದಾರೆ. ತುಂಬ ದೂರದಲ್ಲಿದ್ದಾರೆ ಅವರು. ಅವರು ಆ ಬದಿಯಿಂದ ಈ ಬದಿಗೆ ಕಟ್ತಾ ಇದ್ದಾರೆ. ಇದು ಸಂಜೆ ಹೊತ್ತು. ಒಬ್ಬರು ಹೊರಡಬೇಕಷ್ಟೇ, ಒಬ್ಬರು ಕಟ್ತಾ ಇದ್ದಾರೆ. ಅಲ್ಲಿ ಒಂದು ಅಣೆಕಟ್ಟು ಬಿಟ್ಟಿದ್ದಾರೆ, ಹಾಗಾಗಿ ನೀರು ಜಾಸ್ತಿ ಆಗ್ತಾ ಬರ್ತಾ ಇದೆ.
ನೋಡಿ, ಎರಡು ದೋಣಿಯಲ್ಲಿ ಬಂದರು. ಎಷ್ಟು ಮೀನು ತಂದಿದ್ದಾರೆ ಅಂತ ನೋಡುವ. ನೋಡಿ, ದೊಡ್ಡ ದೊಡ್ಡ ಮೀನು ಸಿಕ್ಕಿದೆ ನನಗೆ. ಇದರ ಹೆಸರೆಲ್ಲ ಗೊತ್ತಿಲ್ಲ ಸರಿಯಾಗಿ. ಇನ್ನೊಂದು ಸಲ ನೆಕ್ಸ್ಟ್ ವ್ಲಾಗಲ್ಲಿ ಇದರ ಫೋಟೋ ಹಾಕಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ಗೊತ್ತಿದ್ದವರು ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಒಂದು ದೋಣಿ ಖಾಲಿ, ಇಷ್ಟು ಮೀನು ಸಿಕ್ಕಿತು ನೋಡಿ. ಓ, ಆ ಮೀನಿನಲ್ಲಿ ಮುಳ್ಳೆ, ಆದರೆ ತುಂಬ ಒಳ್ಳೆ ಆಗ್ತದೆ, ರುಚಿ ಇರ್ತದೆ ಫ್ರೈ ಎಲ್ಲ ಮಾಡಿ. ನಾಯಿಗಳು ಕಾದು ಕುಳಿತಿದೆ. ಯಾಕೆಂದರೆ ಮೀನು ಯಾವಾಗ ತರ್ತಾರೆ, ನಮಗೆ ಯಾವಾಗ ತಿನ್ನಲಿಕ್ಕೆ ಸಿಗ್ತದೆ ಅಂತ. ನೋಡಿ, ಎರಡು ಕೂಡ, ಚಾರ್ಲಿ ಕೂಡ ಡಿಂಕುನು ಕೂಡ ನೋಡಿ. ಯಾವಾಗ ಇದು ಇವತ್ತು ಸಿಕ್ಕಿದ್ದು, ಆಯಿತಾ? ಸ್ಯಾಟರ್ಡೆ, ಮೇ 24. ಇವತ್ತು ಹಾಕಿ ಸಿಕ್ಕಿದ ಮೀನು, ಆಯಿತಾ? ನೋಡಿ, ತೆಗೀತಾ ಇದ್ದಾರೆ ನೋಡಿ. ಇದು ಚಿಕ್ಕ ಚಿಕ್ಕ ಮೀನು ಸಿಕ್ಕಿದ್ದು. ಎಷ್ಟು ಮೀನು ಸಿಕ್ಕಿದೆ.